ರೀಸನ್ ಹೇಳ್ತೀನಿ ಕೇಳಿ. ವರ್ಷದಲ್ಲಿ 2 ತಿಂಗಳು ಬರೀ ಕ್ಲೋಸ್ ಮಾಡೋದೇ ಆಗುತ್ತೆ ನಮ್ದು. ನನ್ ದಿವಸಕ್ಕೆ 10ರಿಂದ 15 ಸಾವಿರ ರೂಪಾಯಿ ಖರ್ಚಿದೆ. ಆ ಖರ್ಚು ನೀವು ಕೊಡಿ, ನಾನು ಮಾಡ್ತೀನಿ.
ಖರ್ಚು ನಾವು ಕೊಡ್ಬೇಕು ಸ್ವಾಮಿ.
ಖರ್ಚು ನೀವು ಕೊಡಿ, ನಾನು ಮಾಡ್ತೀನಿ.
ಅಲ್ಲ, ಇಡೀ ಊರೇ ಕ್ಲೋಸ್ ಆಗಿಲ್ಲ ಸ್ವಾಮಿ.
ಈಗ ನಾನು
ನಿಮ್ಮ ಹಿಂದೂಗಳಲ್ಲ, ಹಿಂದೂ ದೇಶದಲ್ಲಿ ಇಲ್ಲ ನೀವು. ನೀವು ಹಿಂದೂ ದೇಶದಲ್ಲಿ ಇಲ್ಲ, ನೀವು ಹಿಂದೂ ಅಲ್ಲ ಪಕ್ಕ.
ನಾವು ನಿಮ್ದು ಊರ್ ಯಾವ್ದು?
ನಮ್ದು ಇದೆ, ಸ್ವಂತ ಊರು ಇದೆ ನಮ್ದು.
ಬಾ, ನಾನ್ ದೇವಸ್ಥಾನ ಕಟ್ಸಿದ್ದೀನಿ ದೇವರಮ್ಮ ಬೆಟ್ಟದಲ್ಲಿ.
ಹಾ, ಮತ್ತೆ
ದೇವರಮ್ಮ ಬೆಟ್ಟದಲ್ಲಿ ದೇವಸ್ಥಾನ ಕಟ್ಸಿರೋ ನಾನು.
ಮತ್ತೆ ಕ್ಲೋಸ್ ಮಾಡಿ ಮತ್ತೆ.
ನೀವೇನ್ರಿ ಹಿಂದೂ ಹೇಳೋದು?
ಹಾ?
ನಾನು ಫೆಬ್ರವರಿ ತಿಂಗಳಲ್ಲಿ ನನ್ನ ಅಂಗಡಿ ನೀರು ತುಂಬಿದೆ. ನಿಮ್ದೇ ಪಕ್ಷ ಇದ್ದಿದ್ದು, ನಿಮ್ ಲೀಡ್ರೇ ಇದ್ದಿದ್ದು, ನಿಮ್ ಲೀಡ್ರನ್ನೇ ಕರ್ಕೊಂಡ್ಬಂದ್ ಒಳಗ್ ತೋರ್ಸಿರೋದು. ಮಾಡಿರೋ ಕಾಂಟ್ರಾಕ್ಟರ್ನು ನಿಮ್ ಪಕ್ಷದಾರೆ. ಅವ್ರ ದಸಿಂದ ನಾನ್ ತಿಂದೆ 30 ಲಕ್ಷ ರೂಪಾಯಿ ಲಾಸು. ಕೊಡ್ಸಿ ಕೊಡ್ಸಿ ನಂಗೆ 30 ಲಕ್ಷ ರೂಪಾಯಿ. ಇವತ್ತು ಈಗ್ಲೇ ಕ್ಲೋಸ್ ಮಾಡ್ತೀನಿ, ಈಗಲೇ ಕ್ಲೋಸ್ ಮಾಡ್ತೀನಿ. ಅದು ಈಗ ಏನ್ ನಿಮ್ ಪಾರ್ಟಿ ಇಲ್ಲ ಇಲ್ಲ, ದಯವಿಟ್ಟು ಮೇಡಮ್, ಮೇಡಮ್ ಅದಕ್ಕೆ ಅರ್ಥನೇ ಇಲ್ಲ.
ಆಯ್ತು, ಈಗ ಮಾಡಿ, ನಾನು ಮಾತಾಡ್ತೀನಿ. ಮಾಡಿ ಸ್ವಾಮಿ, ಸ್ವಾಮಿ.
ನೀವು ಅದಕ್ಕೆ ಮಾಡಿಸ್ಲೇಬೇಡಿ. ಮಧ್ಯಾಹ್ನ ತನಕ ಕ್ಲೋಸ್ ಮಾಡಿಸಿ ಆಮೇಲೆ ಓಪನ್ ಮಾಡೋದಕ್ಕೆ ಅರ್ಥನೇ ಇಲ್ಲ.
ಇಲ್ಲ ರೀ, ಮಾಡ್ರಿ ಸ್ವಾಮಿ.